ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇಲ್ಲಿ ಬ್ರಾಂಚ್ ಮಾಡ್ತಾರೆ ಅಂತ ಹೇಳಿದಾಗ ನಾನು ಬೇರೆ ಜಾಗದಲ್ಲಿದ್ದೆ. ಸೊ ನಿನ್ನೆ ನೈಟ್ ಬಂದಿದ್ದೆ ನಾನು. ಹಿಂಗಾಗಿ ಎಲ್ಲ ಗಣ್ಯರಿಗೆ ನಮಸ್ಕಾರ. ಸರ್ ಹೇಳಿದಾಗೆ ಪತ್ರಿಕೆ ಇವರು ಕೇಳೋದಂದ್ರೆ ಒಂದು ಬ್ರಾಂಚ್ ಹಾಕೋದಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ನಾವು ಪತ್ರಿಕೆ ಸುದ್ದಿ ತೆಗೆದು ನಮ್ಮ ಹಿಂದೆ ಒಂದು ಪತ್ರಿಕೆ ಪ್ರಿಂಟ್ ಆಗ್ತದಂದ್ರೆ ಒಂದು 300 ಜನ ಶ್ರಮ ಇರ್ತದೆ. ಒಬ್ಬ ರಿಪೋರ್ಟರ್ ಆಗ್ಬೋದು, ಒಬ್ಬ ಸುದ್ದಿ ನೋಟ್ ಮಾಡಿ ಅದನ್ನ ಓದೋ ತರ ಬರೆಯೋದಾಗ್ಬೋದು, ಒಂದು ಫೋಟೋ ಎಡಿಟರ್ ಇರ್ಬೋದು, ಕ್ಯಾಮ್ರಾಮನ್ ಇರ್ಬೋದು, ಹಿಂದ್ಗಡೆ ವರ್ಕ್ ಮಾಡುವಂತ ತಂಡ ಆಗ್ಬೋದು, ಬೆಳಗ್ಗೆ ವಿತರಕರಾಗ್ಬೋದು, ಟ್ರಾನ್ಸ್ಪೋರ್ಟ್ ಅವ್ರಾಗ್ಬೋದು. ಇಷ್ಟೆಲ್ಲ ಜನ ಕೆಲಸ ಮಾಡಿದಾಗ ಒಂದು ಪತ್ರಿಕೆ ನಿಮ್ಮ ಮನೆ ಮುಟ್ತದೆ. ಇಷ್ಟೆಲ್ಲ ಮಾಡ್ಲಿಕ್ಕೆ ಅವರು ನಮ್ ಜೊತೆ ಕೈ ಜೋಡಿಸಿದ್ದಾರೆ. ಸೊ ಅವ್ರ ಜೊತೆ ನಾವು ಬೆಳಿತೀವಿ ಅಂತ ನಾವು ಅನ್ಕೊಂಡಿದೀವಿ. ಹೀಗಾಗಿ thank you. ಎಲ್ಲ ನಿಮ್ಮ ಆಶೀರ್ವಾದ ಮತ್ತೆ ಸಪೋರ್ಟ್ ಹೀಗೆ ಬರ್ಲಿ ಅಂತ ನಾವು ಕೇಳ್ಕೊತೀವಿ. Thank you.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.